ದುಡ್ಡನ್ನ ಯಾವ ರೀತಿ ಸಂಪಾದನೆ ಮಾಡ್ಬೇಕು? ನಾವು ಉಳಿಸುವ ಮೊದಲು ಗಳಿಸೋದನ್ನ ಕಲ್ತ್ಕೊಳ್ಬೇಕು, ಅಂದ್ರೆ ಅರ್ನ್ ಮಾಡೋದನ್ನ ಕಲ್ತ್ಕೊಳ್ಬೇಕು. ಮಕ್ಕಳಿಗೆ ಚಿಕ್ಕವರಿದ್ದಾಗ್ಲೇ ಅವ್ರಿಗೆ ದುಡ್ಡಿನ ಮಹತ್ವನ ತಿಳಿಸ್ಕೊಡ್ಬೇಕು. ನಾವು ನಮ್ಮ ಮಿತಿ ಇಲ್ಲದ ಖರ್ಚಿನಿಂದಲೇ ನಾವು ಬಡವರಾಗ್ತಾ ಇರುವಂತದ್ದು. ಸ್ಯಾಲ್ರಿ ತಗೊಂಡ ಒಂದು ಮೂರು ದಿನದಲ್ಲಿ ನಿಮ್ಮ ಪರ್ಸ್ ತೆಗ್ದು ನೋಡಿದ್ರೆ ಖಾಲಿ. ಒಬ್ಬ ಮಾತ್ರ ದುಡ್ದು ಅವನನ್ನು ಸೇರಿ ಐದು ಜನಕ್ಕೆ ಖರ್ಚು ಮಾಡ್ಬೇಕು ಅಂತ ಅಂದ್ರೆ ನಿಮ್ಮ ದುಡ್ಡು ಅಲ್ಲಿ ಒಂದು ರೂಪಾಯಿ ಉಳಿಯೋದಿಲ್ಲ. ಕೆಲವ್ರು ಏನ್ ಮಾಡ್ಬಿಡ್ತಾರೆ, ಏಯ್ಟಿ ಪರ್ಸೆಂಟ್ ಸೇವ್ ಮಾಡೋದಕ್ಕೆ ಹೋಗ್ತಾರೆ, ಟ್ವೆಂಟಿ ಪರ್ಸೆಂಟ್ ಖರ್ಚು ಮಾಡೋದಕ್ಕೆ ಹೋಗ್ತಾರೆ. ಅದು ಕೂಡ ತಪ್ಪು. ಕೆಲವರು ಇಪ್ಪತ್ತು ಪರ್ಸೆಂಟ್ ಮಾತ್ರ ಸೇವ್ ಮಾಡಿ ಎಂಬತ್ತು ಪರ್ಸೆಂಟ್ ಖರ್ಚು ಮಾಡ್ತಾರೆ, ಅದು ಕೂಡ ತಪ್ಪು. ಒಂದು ರೂಲ್ಸ್ ಅನ್ನೋವಂಥದ್ದು ಇಟ್ಕೊಳ್ಬೇಕು. ನಾವು ಬಂದಂತ ದುಡ್ಡಿನಲ್ಲಿ ಫಿಫ್ಟಿ ತರ್ಟಿ ಟ್ವೆಂಟಿ ರೂಲ್ಸ್ ನ ಫಾಲೋ ಮಾಡಿದ್ರೆ ನಮ್ಮ ಲೈಫ್ ನಿಜವಾಗ್ಲೂ ಒಂದು ಉತ್ತಮವಾದ ಲೈಫ್ ಆಗುತ್ತೆ ಅಂತಾನೆ ಹೇಳ್ಬೋದು. ಟೂ ವೀಲರ್ ಇಟ್ಕೊಂಡಿರೋರ್ಗಂತೂ ನಾನಾ ರೀತಿ ಕೆಲಸ ಸಿಗುತ್ತೆ, ನೀವು ಹುಡುಕ್ಬೇಕು ಅಷ್ಟೇ. ನಿಮ್ಮ ಕೈಗುಣ, ನಿಮ್ಮ ಟಾಲೆಂಟು, ನಿಮ್ಮ ಸ್ಟಾರು ಚೆನ್ನಾಗಿದೆ ಅಂತ ಅಂದ್ರೆ ಈ ಪಾ ಫುಲ್ ಟೈಮ್ ಜಾಬ್ಗೆ ಹೋಗ್ತಾರಲ್ಲ ಅವ್ರಿಗಿಂತ ಡಬಲ್ ಅರ್ನಿಂಗ್ ನ ನೀವು ಮಾಡ್ಬೋದು. ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ನಾನು deepika gowda. ನಾನಿವತ್ತು ದುಡ್ಡನ್ನ ಎಲ್ಲರೂ ಕೂಡ ದುಡ್ಡನ್ನ ಇನ್ವೆಸ್ಟ್ಮೆಂಟ್ ಮಾಡಿ, ದುಡ್ಡನ್ನ ಮ್ಯೂಚುವಲ್ ಫಂಡ್ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ದುಡ್ಡನ್ನ ಆರ್ ಡಿ ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ಮೀನ್ಸ್ ಪೋಸ್ಟ್ ಆಫೀಸ್ ನಲ್ಲಾದ್ರೂ ಸರಿ ಬ್ಯಾಂಕ್ ನಲ್ಲಾದ್ರೂ ಸರಿ ಇನ್ವೆಸ್ಟ್ಮೆಂಟ್ ಮಾಡಿ, ದುಡ್ಡನ್ನ ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ, ದುಡ್ಡನ್ನ ಬೆಳ್ಳಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ, ದುಡ್ಡನ್ನ ಓವರ್ ಆಲ್ ಆಗಿ ಸೇವ್ ಮಾಡಿ, ಸೇವ್ ಮಾಡಿ ಸೇವ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿ ಅಂತ ಹೇಳ್ತಾರೆ ಹೊರತು ದುಡ್ಡನ್ನ ಸಂಪಾದನೆ ಮಾಡಿ ಅಂತ ಯಾರು ಕೂಡ ಹೇಳೋದಿಲ್ಲ. ದುಡ್ಡನ್ನ ಯಾವ ರೀತಿ ಸಂಪಾದನೆ ಮಾಡ್ಬೇಕು? ಒಂದು ಮನೆಯಲ್ಲಿ ಒಬ್ಬ ಯಜಮಾನ ಮಾತ್ರ ದುಡಿತಾನೆ, ಇನ್ ಮಿಕ್ಕದವರೆಲ್ಲ ಅಂದ್ರೆ ಮಿಕ್ಕದವರೆಲ್ಲ ಕೂತ್ಕೊಂಡು ತಿಂತೀವಿ ಕೂತ್ಕೊಂಡು ತಿಂತೀವಿ ಅಂತ ಅಂದ್ರೆ ಅವ್ರನ್ನ ಇವ್ರು ಮ್ಯಾನೇಜ್ ಮಾಡ್ಬೇಕು ಅಂತ ಅಂದ್ರೆ ಒಂದ್ ಕಡೆ ಅರ್ನ್ ಬರ್ತಾ ಇದೆ ಅಂದ್ರೆ ಒಂದ್ ಕಡೆ ಮಾತ್ರ ಹಣ ಹರಿದು ಬರ್ತಾ ಇದೆ. ಆ ದುಡ್ಡು ಇನ್ನೆಲ್ಲಿ ಸೇವ್ ಆಗುತ್ತೆ, ಇನ್ನೆಲ್ಲಿ ಉಳಿಯುತ್ತೆ, ಇನ್ನೆಲ್ಲಿ ಹೂಡಿಕೆ ಮಾಡೋದಕ್ಕೆ ಆಗುತ್ತೆ, ನೀವೇ ಯೋಚನೆ ಮಾಡಿ. ಸೊ ಮೊದಲು ಉಳಿಸುವ ಮೊದಲು ನೀವು ಗಳಿಸಬೇಕು ಅನ್ನೋ ಅಂಥದ್ದನ್ನ ನೀವು ಮೈಂಡಲ್ಲಿ ಥಿಂಕ್ ಮಾಡ್ಕೊಳ್ಬೇಕು. ಒಬ್ಬ ಮಾತ್ರ ದುಡ್ದು ಅವನನ್ನು ಸೇರಿ ಐದು ಜನಕ್ಕೆ ಖರ್ಚು ಮಾಡ್ಬೇಕು ಅಂತ ಅಂದ್ರೆ ನಿಮ್ಮ ದುಡ್ಡು ಅಲ್ಲಿ ಒಂದು ರೂಪಾಯಿ ಉಳಿಯೋದಿಲ್ಲ. ನೀವೆಷ್ಟೇ ಸಂಪಾದನೆ ಮಾಡಿ ಕೊನೆಯಲ್ಲಿ ಅಂದ್ರೆ ತಿಂಗಳು ಕೊನೆಯಲ್ಲಿ ತಿಂಗಳು ಕೊನೆ ಬಿಟ್ಟಾಕಿ ನೀವು ಸ್ಯಾಲ್ರಿ ತಗೊಂಡ ಒಂದು ಮೂರು ದಿನದಲ್ಲಿ ನಿಮ್ಮ ಪರ್ಸ್ ತೆಗ್ದು ನೋಡಿದ್ರೆ ಖಾಲಿ. ಯಾರನ್ನಾದ್ರೂ ಕೇಳಿ, ನೆನ್ನೆ ಮೊನ್ನೆ ಸ್ಯಾಲ್ರಿ ಬತ್ತಲ್ಲಪ್ಪ, ಏನ್ ಮಾಡೋದು ಗುರು, ಅದಕ್ ಖರ್ಚಾಯ್ತು ಇದಕ್ ಖರ್ಚಾಯ್ತು, ಆ ಇವ್ರಿಗೆ ಹಾಸ್ಪಿಟಲ್ ಖರ್ಚಾಯ್ತು, ಈ ತಿನ್ನೋದಕ್ ಖರ್ಚಾಯ್ತು, ಸ್ಯಾಲ್ರಿ ಬಂತಲ್ಲ ಅಂದ್ಬಿಟ್ಟು ಎಲ್ಲ ಔಟ್ ಸೈಡ್ ಹೋಗಿದ್ವಿ, ಹಾಗೆ ಹೀಗೆ ಅಂತಾನೆ ಹೇಳ್ತಾರೆ ಹೊರ್ತು ನಾನು ಉಳಿಸಿದೀನಿ, ನನ್ನ ಹತ್ರನೂ ಸೇವ್ ಮಾಡಿ ಇಟ್ಕೊಂಡಿದೀನಿ ಅಂತ ಯಾರು ಕೂಡ ಹೇಳೋದಿಲ್ಲ. ಯಾ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬುದ್ಧಿನೇ ಅಷ್ಟು. ಬರ್ತಾ ಇದೀಯಾ ಬಾ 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 ಅಂತ ಕಾಯ್ತಾ ಇರ್ತೀವಿ ಹೊರ್ತು ಯಾವ್ದೇ ಕಾರಣಕ್ಕೂ ಬರೋ ದುಡ್ಡನ್ನ ಸೇವ್ ಮಾಡಿ ಎತ್ತಿಡ್ಬೇಕು ಅನ್ನೋ ಬುದ್ಧಿ ಇಲ್ಲ. ಅದ್ರಲ್ಲೂ ಗಂಡ್ಮಕ್ಳು ಕೈಲಂತೂ ದುಡ್ಡು ಉಳ್ಕೊಬಿಡ್ತು ಅಂತ ಅಂದ್ರೆ ಮುಗುದೇ ಹೋಯ್ತು. ಅದ್ರಲ್ಲಿ ಒಂದ್ ರೂಪಾಯಿ ಕೂಡ ಎತ್ತಿ ಬೇರೆ ಕಡೆ ಇಡ್ತೀವಿ ಅನ್ನೋ ಜ್ಞಾನ ಕೂಡ ಅವ್ರಿಗೆ ಇರೋದಿಲ್ಲ. ಪರ್ಸ್ ಖಾಲಿ ಆದ್ ಆಗೋವರೆಗೂ ಅವ್ರಿಗೆ ಬುದ್ಧಿ ಇರೋದಿಲ್ಲ. ಪರ್ಸ್ ಖಾಲಿ ಆದ್ಮೇಲೆ ಯೋಚನೆ ಮಾಡ್ತಾರೆ, ಅಯ್ಯೋ ನಾನು ಒಂದ್ ಸ್ವಲ್ಪ ದುಡ್ಡ ಸೇವ್ ಮಾಡಿ ಇಡ್ಬೇಕಾಗಿತ್ತು ಅಂತ. ಆಗ ಯೋಚನೆ ಮಾಡೋದ್ರ ಬದಲು ಮುಂಚೆನೆ ಯೋಚನೆ ಮಾಡೋದನ್ನ ಕಲ್ತ್ಕೊಳ್ಳಿ. ಫಸ್ಟ್ ಅರ್ನ್ ಮಾಡೋದನ್ನ ಕಲ್ತ್ಕೊಳ್ಳಿ ಅಂತ ಹೇಳ್ತೀನಿ. ಈಗ ಮನೆಯಲ್ಲಿ ಇಬ್ರು ದುಡಿಯೋ ಅಂತ ಏಜ್ ಇರುತ್ತೆ. ಯಾರಿಗೆ? ಗಂಡ ಹೆಂಡತಿ ಇಬ್ರಿಗೂ ಕೂಡ ದುಡಿಯೋ ಅಂತ ಏಜು. ಈಗ ಅತ್ತೆ ಮಾವಂಗಾಗ್ಲಿ ಅಪ್ಪ ಅಮ್ಮಂಗಾಗ್ಲಿ ದುಡಿಯೋ ಅಂತ ಏಜ್ ಅಲ್ಲ. ಅವ್ರು ಏನಿದ್ರು ನಿಮ್ಮ ಜೊತೆ ನಿಮ್ಮ ಸಂತೋಷನ ಹಂಚ್ಕೊಂಡು ಅವ್ರ ಜೀವನನ ಸಾಕ್ ಸಾಗ್ಸೋ ಅಂತಹ ಏಜ್ ಆಗಿರುತ್ತೆ. ಮಕ್ಕಳು ಕೂಡ ಅವರು ಒಂದು ಅವ್ರ ಎಜುಕೇಶನ್ ಕಡೆ ಗಮನ ಕೊಡುವಂತ ಏಜ್ ಆಗಿರುತ್ತೆ. ಸೊ ನೀವು ದುಡಿಯೋಂತ ಏಜ್ ಇರುತ್ತೆ. ಸೊ ಹಾಗಾಗಿ ಮನೆ ಯಜಮಾನ ದುಡಿತಾನೆ ಅಂತ ಅಂದ್ರೆ ಒಂದ್ ಅರ್ನ್ ಮಾತ್ರ ಇರುತ್ತೆ, ಅಂದ್ರೆ ಒಂದು ಕಡೆಯಿಂದ ಅಮೌಂಟ್ ಬರ್ತಾ ಇರುತ್ತೆ. ನೀವು ಮನೆ ಯಜಮಾನಿ ಆದಂತ ನೀವು ಕೂಡ ದುಡಿಯೋದನ್ನ ಕಲ್ತ್ಕೊಳ್ಬೇಕು. ಮನೆಯಲ್ಲಿ ಇರ್ತೀನಿ ಅಂತ ಅಂದ್ರೆ ಮನೆಯಲ್ಲೇ ಏನಾದ್ರೂ ಒಂದು ಆ ಸಮ್ ಸ್ಪೆಷಲ್ ಆಗಿ ನಿಮಗೆ ಯಾವ್ದ್ರಲ್ಲಿ ಟ್ಯಾಲೆಂಟ್ ಇದೆ ಅಂತ ನೀವೇ ರೆಕಗ್ನೈಸ್ ಮಾಡ್ಕೊಂಡು ನೀವು ದುಡಿಯೋದನ್ನ ಕಲ್ತ್ಕೊಳ್ಬೇಕು. ಮತ್ತೆ ಇನ್ನೊಂದೇನು ಅಂದ್ರೆ ನೀವು ಒಂದೇ ರೀತಿ ದುಡಿಬಾರ್ದು. ನೀವು ಫಸ್ಟು ಅರ್ನ್ ಮಾಡ್ತೀನಿ ಅಂತ ಅಂದ್ರೆ ನಾನಾ ಕಡೆ ಇಲ್ಲೂ ದುಡ್ಡು ಬರ್ಬೇಕು, ಅಲ್ಲೂ ದುಡ್ಡು ಬರ್ಬೇಕು, ಅಲ್ಲೂ ದುಡ್ಡು ಬರ್ಬೇಕು ಅನ್ನೋ ರೀತಿ ನೀವು ದುಡಿಯೋದನ್ನ ಕಲ್ತ್ಕೊಳ್ಬೇಕು. ದುಡ್ಡು ಮುಂಚೆ ಮೊದಲು ದುಡ್ಡು ಫ್ಲೋ ಆಗ್ತಾ ಇರ್ಬೇಕು ಎಲ್ಲಾ ಸೈಡಿಂದನೂ. ಒಂಥರ ಆ ಎಲ್ಲಾ ಕಡೆ ನಾಲ್ಕಾರು ದಿಕ್ಕು ಅಂತ ಹೇಳ್ತಾರ, ಎಲ್ಲಾ ದಿಕ್ಕುಗಳಲ್ಲೂ ನಿಮ್ಗೆ ದುಡ್ಡು ಬರೋ ತರ ಆಗ್ಬೇಕು. ಎಲ್ಲಾ ಕಡೆ ದುಡ್ಡು ಬರೋ ತರ ಆಗ್ಬೇಕು ಅಂತ ಅಂದ್ರೆ ನೀವು ಎಲ್ಲಾ ಕಡೆ ಅರ್ನ್ ಮಾಡ್ಬೇಕು. ಎಲ್ಲಾ ಕಡೆ ಯಾವ ರೀತಿ ಅರ್ನ್ ಮಾಡೋದು? ನಮ್ಗೆ ಎಲ್ಲಾರ್ ಎಲ್ರಿಗೂ ಯಾವ ರೀತಿ ಟೈಮಿಂಗ್ಸ್ ಇರುತ್ತೋ ಅದೇ ಟೈಮಿಂಗ್ಸ್ ನಮಗೂ ಕೂಡ ಇರುತ್ತೆ. ಎಲ್ರು ಜಾಬ್ಗೆ ಹೋಗ್ತಾರೆ, ನಾವು ಅದೇ ರೀತಿ ಜಾಬ್ಗೆ ಹೋಗ್ತೀವಿ. ಈಗಿನ ಕಾಲದ ಯುವಕ ಯುವತಿಯರು ತುಂಬಾ ಅಂದ್ರೆ ತುಂಬಾ ಬುದ್ಧಿವಂತರಿರ್ತಾರೆ. ಹೇಗೆ ಗೊತ್ತಾ, ಅವರು ಪಾಪ ಫುಲ್ ಟೈಮ್ ಜಾಬು ಕೂಡ ಮಾಡ್ತಾರೆ, ಅದಾದ ನಂತರ ಪಾರ್ಟ್ ಟೈಮ್ ಜಾಬು ಕೂಡ ಹುಡುಕ್ತಾ ಇರ್ತಾರೆ. ಯಾಕಂದ್ರೆ ದುಡ್ಡಿನ ಅಭಾವ ಇದೆ. ಇನ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ನಮ್ಗೆ ಎಷ್ಟು ದುಡ್ಡಿನ ಅಭಾವ ಇದೆ ಅಂದ್ರೆ ಅಷ್ಟ್ ನಾವ್ ಈಗ ತಗೊಳ್ಳೋ ಅಂತ ಸಂಬಳ ಯಾವ್ದಕ್ಕೂ ಸಾಲೋದಿಲ್ಲ. ಆ ರೀತಿ ನಮ್ಮ ಬರ್ಡನ್ ಕೂಡ ಅದೇ ರೀತಿ ಇರುತ್ತೆ. ನಾವು ಬಜೆಟ್ ಕೂಡ ಅದೇ ರೀತಿ ಹಾಕೊಂಡ್ ಬಿಟ್ಟಿರ್ತೀವಿ. ನಾವು ತಗೊಳ್ಳೋ ಅಂತ ಸಂಬಳದಲ್ಲಿ, ನಾವು ಮಾಡೋ ಅಂತ ಅರ್ನಿಂಗ್ ನಲ್ಲಿ ಹೊಟ್ಟೆ ತುಂಬಾ ಊಟ ಮಾಡಿ ಅಂದ್ರೆ ನಾನಾ ರೀತಿ ಊಟ ಮಾಡ್ಕೊಂಡು ನಮ್ಮ ಇಷ್ಟ ಬಂದಂಗೆ ಲೈಫ್ನ ಎಂಜಾಯ್ ಮಾಡ್ತೀವಿ ಅಂದ್ರೆ ಸಾಧ್ಯ ಇಲ್ಲ. ನಾವ್ ಹೇಗೆ ಅಂದ್ರೆ ನಾವು ತಗೊಳ್ಳೋ ಸಂಬಳ ಇಪ್ಪತ್ ಸಾವಿರ ಆದ್ರೂ ನಮ್ಮ ಟಾರ್ಗೆಟ್ ಹೆಂಗಿರುತ್ತೆ ಅಂದ್ರೆ ಅದು ಮೂವತ್ ಸಾವಿರದ ಮೂವತ್ ಸಾವಿರದ ಹತ್ತತ್ರ ಆಗೋಗಿರುತ್ತೆ. ಸೊ ಆ ತರ ಇದ್ದಾಗ ನಾವು ಯಾವ ರೀತಿ ಸಂಪಾದನೆ ಮಾಡ್ಬೇಕು ಹೇಳಿ? ಮೂವತ್ ಸಾವಿರ ಟಾರ್ಗೆಟ್ ಇದೆ ಅಂದ್ರೆ ನಲ್ವತ್ ಸಾವಿರ ರೀತಿ ನಾವು ಸಂಪಾದನೆ ಮಾಡೋರಾಗಿರ್ಬೇಕು. ಸೊ ಹಾಗಾಗಿ ನೀವು ಮೊದಲು ನಾನಾ ರೀತಿ ಸಂಪಾದನೆ ಮಾಡೋದನ್ನ ಕಲ್ತ್ಕೊಳ್ಬೇಕು. ಇನ್ವೆಸ್ಟ್ಮೆಂಟ್ ನೆಕ್ಸ್ಟ್, ಅರ್ನಿಂಗ್ ಫಸ್ಟ್ ಅನ್ನೋ ಅಂಥದನ್ನ ಕಲ್ತ್ಕೊಳ್ಳಿ. ನಾನಾ ರೀತಿ ಒಂದೇ ಅರ್ನಿಂಗ್ ಇದ್ರೆ ನೀವು ನಿಮ್ಮ ಡ್ರೀಮ್ನ ಫುಲ್ ಫಿಲ್ ಮಾಡೋದಕ್ಕೆ ಆಗೋದಿಲ್ಲ. ಎಲ್ಲಾ ರೀತಿನೂ ದುಡಿಯೋದನ್ನ ಕಲ್ತ್ಕೊಳ್ಬೇಕು. ಒಂದು ಫುಲ್ ಟೈಮ್ ಜಾಬ್ ಆದ್ರೆ ಒಂದು ಪಾರ್ಟ್ ಟೈಮ್ ಜಾಬ್ ಇರ್ಬೇಕು. ಈಗ ಫಾರ್ ಎಕ್ಸಾಂಪಲ್ ಟೀಚರ್ ಕೆಲಸ ಮಾಡ್ತಾರೆ ಒಬ್ರು ಅಂತ ಅಂದ್ರೆ, ಅಪ್ಪ ನಾನು ಟೀಚರ್ ಕೆಲಸ ಮಾಡಿ ಸುಸ್ತಾಗಿದ್ದೀನಿ, ಮಕ್ಕಳ ಜೊತೆಯಲ್ಲಿ ಓಡಾಡಿ ಸುಸ್ತಾಗಿದ್ದೀನಿ, ಅವ್ರಿಗೆ ಟೀಚ್ ಮಾಡಿ ಸುಸ್ತಾಗಿದ್ದೀನಿ, ಅವ್ರಿಗೆ ಒಂದು ಕ್ವಶನ್ಗೆ ಆನ್ಸರ್ ಮಾಡಿ ಸುಸ್ತಾಗಿದ್ದೀನಿ, ನನ್ನ ಕೈಲಿ ಆಗೋದಿಲ್ಲ ಅಂದ್ರೆ ನೆವರ್, ನೀವು ನಿಮ್ಮ ಡ್ರೀಮ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ನೀವು ನಿಮ್ಮ ಡ್ರೀಮ್ನ ಕಂಪ್ಲೀಟ್ ಮಾಡ್ಕೊಳ್ಬೇಕು. ನೀವು ಕನಸು ಕಾಣೋದಕ್ಕೆ ಕಲರ್ಫುಲ್ ಆಗಿ ಕನಸು ಕಾಣ್ತೀರಲ್ಲ, ಅದಕ್ಕೆ ರೈಟ್ಸ್ ಇದೆ, ಅದು ನಾನು ಕಾಣ್ತೀನಿ ಅಂತ ಅಂದ್ರೆ ಫಸ್ಟ್ ದುಡಿಯೋದನ್ನ ಕಲ್ತ್ಕೊಳ್ಳಿ ಅಂತ ಹೇಳ್ತೀನಿ. ಅದ್ರಲ್ಲೂ ನಾನಾ ರೀತಿ ದುಡಿಯೋದನ್ನ ಕಲ್ತ್ಕೊಳ್ಬೇಕು. ನಾನಾ ರೀತಿ ಅಂತ ಅಂದ್ರೆ ಹೇಗೆ, ನಾನು ಹೇಳದ್ನಲ್ಲ, ಟೀಚರ್ ಜಾಬ್ ಅಂತ ನಾವು ತಗೊಳ್ತೀವಿ ಅಂತ ಅಂದ್ರೆ ಫಾರ್ ಎಕ್ಸಾಂಪಲ್ ಬೆಳಿಗ್ಗೆ ಎಂಟೂವರೆಗೆ ಮನೆ ಬಿಡ್ತೀರಾ ಅಂತ ಅಂದ್ರೆ ಸಾಯಂಕಾಲ ಅಂದ್ರೆ ನಾಲ್ಕು ನಾಲ್ಕುವರೆಗೆಲ್ಲ ಬಂದ್ ಮನೆಗೆ ಸೇರ್ಕೊಳ್ತೀರಾ. ಐದ್ ಗಂಟೆವರೆಗೆ ರೆಸ್ಟ್ ತಗೊಂಡು ಐದ್ ಗಂಟೆ ಆದ ನಂತರ ಎಂಟು ಗಂಟೆವರೆಗೆ ನೀವು ಟ್ಯೂಷನ್ನ ಮಾಡಿ, ಬ್ಯಾಚ್ ವೈಸು ಟ್ಯೂಷನ್ನ ಮಾಡೋದನ್ನ ಕಲ್ತ್ಕೊಳ್ಬೇಕು. ನಿಮ್ಮ ಕೆಲಸ ಫುಲ್ ಟೈಮ್ ಆದ್ರೆ ಈ ಟ್ಯೂಷನ್ ಮಾಡೋ ಅಂಥದ್ದು ಪಾರ್ಟ್ ಟೈಮ್ ಜಾಬ್ ಆಯ್ತು. ಸೊ ಅದೇ ರೀತಿ ಈಗ ಯಾರಾದ್ರೂ ಹೊರಗಡೆ ಹೋಗಿ ಕೆಲಸ ಮಾಡ್ತೀರಾ, ಫಾರ್ ಎಕ್ಸಾಂಪಲ್ ಹುಡುಗರುಗಳು ಹೊರಗಡೆ ಹೋಗಿ ಯಾವ್ದೋ ಒಂದು ಕಂಪ್ನಿನಲ್ಲಿ ಕೆಲಸ ಮಾಡ್ತೀರಾ ಅಂದ್ರೆ ಅದ್ ಏನಿದ್ರು ಎಂಟು ಅವರ್ ಕೆಲಸ ಇರುತ್ತೆ. ನೀವು ಅಕಸ್ಮಾತ್ ಅಲ್ಲಿ ಏನಾದ್ರೂ ಓ ಟಿ ಸಿಗುತ್ತೆ, ಎಕ್ಸ್ಟ್ರಾ ಕೆಲಸ ಮಾಡಿದ್ರೆ ಡ್ಯೂಟಿ ಅಲ್ದೇನೆ ಎಕ್ಸ್ಟ್ರಾ ಕೆಲಸ ಮಾಡಿದ್ರೆ ಓ ಟಿ ಸಿಗುತ್ತೆ ಅಂದ್ರೆ ನೀವು ಅದನ್ನೇ ಕಂಟಿನ್ಯೂ ಮಾಡ್ಬೋದು. ಅಕಸ್ಮಾತ್ ನನ್ಗೆ ಓ ಟಿ ಸಿಗಲ್ಲ, ಜಸ್ಟ್ ಜಾಬ್ ಅಷ್ಟೇ ನನಗೆ ಅಂತ ಅಂದ್ರೆ ನೀವು ಔಟ್ ಸೈಡ್ ಫುಡ್ ಡೆಲಿವರಿ ಕೊಡುವಂಥದ್ದು ಈ ತರ ಕೆಲಸಗಳನ್ನ ಹುಡುಕೊಳ್ಬೇಕು. ಹುಡುಗರುಗಳಿಗೆ ಪಾರ್ಟ್ ಟೈಮ್ ಜಾಬು ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಸಿಗುತ್ತೆ. ಯಾಕಂದ್ರೆ ಅವರು ವೆಹಿಕಲ್ ಯೂಸ್ ಮಾಡೋದ್ರಿಂದ ಪಾರ್ಟ್ ಟೈಮ್ ಜಾಬು ವೆಹಿಕಲ್ ಇರುವಂತವ್ರಿಗೆ ತುಂಬಾ ಚೆನ್ನಾಗಿ ಪಾರ್ಟ್ ಟೈಮ್ ಜಾಬ್ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂತ ಅಂದ್ರೆ ಈಗ ನೀವು ಫುಲ್ ಟೈಮ್ ಜಾಬ್ ಮುಗಿಸ್ಕೊಂಡ್ ಬರ್ತೀರಾ, ಪಾರ್ಟ್ ಟೈಮ್ ಜಾಬ್ ಬೇಕು ಅಂದ್ರೆ ಈಗ ಫುಡ್ ಡೆಲಿವರಿಗೆ ಪಾರ್ಟ್ ಟೈಮ್ ಜಾಬ್ ಸಿಗುತ್ತೆ, ಪೋರ್ಟರ್ ಅಲ್ಲಿ ಪಾರ್ಟ್ ಟೈಮ್ ಜಾಬ್ ಸಿಗುತ್ತೆ, ಜೊತೆಗೆ ಪೆಟ್ರೋಲ್ ಬಂಕ್ಗಳಲ್ಲಿ ಪಾರ್ಟ್ ಟೈಮ್ ಜಾಬ್ ಬೇಕು ಅಂದ್ರೆ ಪಾರ್ಟ್ ಟೈಮ್ ಜಾಬ್ ಅಲ್ಲೂ ಕೂಡ ಸಿಗುತ್ತೆ, ಶೋರೂಮ್ಗಳಲ್ಲಿ ಪಾರ್ಟ್ ಟೈಮ್ ಜಾಬ್ ಸಿಗುತ್ತೆ, ಜೊತೆಗೆ ಲಾಯರ್ ಆಫೀಸ್ಗಳಲ್ಲೂ ಪಾರ್ಟ್ ಟೈಮ್ ಜಾಬ್ ಬರೆಯುವಂಥದ್ದು ತುಂಬಾ ಅಂದ್ರೆ ತುಂಬಾ ಸಿಗುತ್ತೆ. ನೀವು ಒಂದ್ಸಲ ಹುಡುಕಿ ಆ ಕೆಲಸನ ಮಾಡ್ಕೊಳ್ಬೇಕು. ಟೂ ವೀಲರ್ ಇಟ್ಕೊಂಡಿರೋರ್ಗಂತೂ ನಾನಾ ರೀತಿ ಕೆಲಸ ಸಿಗುತ್ತೆ, ನೀವು ಹುಡುಕ್ಬೇಕು ಅಷ್ಟೇ. ಮನ್ ಮನೆಗಳಿಗೆ ಸಿಲಿಂಡರ್ ಹಾಕುವಂಥದ್ದು, ಇಲ್ಲ ಅಂದ್ರೆ ನ್ಯೂಸ್ ಪೇಪರ್ ಹಾಕೋವಂಥದ್ದು. ನಿಮ್ದು ಫುಲ್ ಟೈಮ್ ಜಾಬ್ ಆದ್ಮೇಲೆ ಪಾರ್ಟ್ ಟೈಮ್ ಜಾಬ್ ಮಾಡ್ಬೇಕು ಅಂತ ಏನಿಲ್ಲ, ಬೆಳ ಬೆಳಗ್ಗೆನೆ ಪಾರ್ಟ್ ಟೈಮ್ ಜಾಬ್ ಮಾಡಿ, ಅದಾದ ನಂತರ ಫುಲ್ ಟೈಮ್ ಜಾಬ್ ಮಾಡಿ. ಬೆಳಿಗ್ಗೆನೆ ಹಾಲು ಹಾಕೋವಂಥದ್ದು, ನ್ಯೂಸ್ ಪೇಪರ್ ಹಾಕುವಂಥದ್ದು, ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದೋಗಿ ಈಗ ಆದಷ್ಟು ಅಕ್ಕ ಎಲ್ರ ಮನೆಯಲ್ಲೂ ಆ ಫ್ರೆಶ್ ಆಗಿ ತರಕಾರಿ ಯೂಸ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ಕೆಲವು ಸಂದರ್ಭದಲ್ಲಿ ಫ್ರೆಶ್ ಆಗಿ ತರಕಾರಿ ಯೂಸ್ ಮಾಡ್ಬೇಕು ಅಂದ್ರೂ ಕೂಡ ಅಕ್ಕಪಕ್ಕ ನೈಬರ್ ಮಾರ್ಕೆಟ್ಗಳಲ್ಲಿ ಫ್ರೆಶ್ ಆಗಿರೋ ತರಕಾರಿಗಳು ಸಿಗೋದಿಲ್ಲ. ಸಿಗುತ್ತೆ ಅಂದ್ರೂ ಕೂಡ ಒನ್ ಟು ಡಬಲ್ ರೇಟ್ ಇರುತ್ತೆ. ನೀವು ಎರಡು ರೀತಿ ಇದನ್ನ ಮಾಡಬಹುದು. ಅರ್ಲಿ ಮಾರ್ನಿಂಗ್ ಎದ್ದು ಹೋಗಿ ಅವ್ರಿಗೆ ಫ್ರೆಶ್ ಆಗಿರೋ ತರಕಾರಿನ ತಂದ್ಕೊಟ್ಟು ನೀವು ಒಂದು ಚಾರ್ಜಸ್ನ ಅವ್ರಿಗೆ ಹಾಕ್ಬೋದು. ನಾನು ಇಷ್ಟು ಹೋಗಿ ಇಷ್ಟು ತರಕಾರಿನ ತಗೊಂಡ್ರೆ ಇಷ್ಟು ಚಾರ್ಜಸ್ ಅಂತ ಹಾಕ್ಬೋದು. ಇಲ್ಲ ಅಂತ ಅಂದ್ರೆ ನೀವೇ ತರಕಾರಿನ ತಂದು ನಿಮ್ಮ ಸ್ವಂತ ಬಂಡವಾಳ ಹೂಡಿ ಅಕ್ಕಪಕ್ಕದಲ್ಲಿರೋರ್ಗೆ ಕೊಟ್ರೆ ಅದರಲ್ಲೂ ಕೂಡ ಬೆನಿಫಿಟ್ ಸಿಗುತ್ತೆ. ಎರಡು ರೀತಿ ಬೆನಿಫಿಟ್ ನ ತಗೊಳ್ಬೋದು. ಒಂದು, ತಂದು ಕೊಡೋದಕ್ಕೆ ಚಾರ್ಜಸ್ ಹಾಕಿ, ಇಲ್ಲ ಅಂದ್ರೆ ನೀವೇ ಬಂಡವಾಳ ಹೂಡಿ ಅದ್ರಲ್ಲಿ ಏನ್ ಬೆನಿಫಿಟ್ ಬರುತ್ತೋ ಅದನ್ನ ತಗೊಳ್ಳಿ. ಅದಾದ ನಂತರ ಸ್ವಲ್ಪ ಟೈಮ್ ಸಿಕ್ಕದ ನಂತರ ನೀವು ಫ್ರೆಶ್ ಅಪ್ ಆಗಿ ಫುಲ್ ಟೈಮ್ ಜಾಬ್ಗೆ ಹೋಗ್ಬೋದು. ಫುಲ್ ಟೈಮ್ ಜಾಬ್ ಮಾಡ್ಕೊಂಡಾದ್ರೂ ನಾನು ಹೇಳಿದ್ದೀನಲ್ಲ ಮುಂಚೆನೆ, ಆ ತರ ಪಾರ್ಟ್ ಟೈಮ್ ಜಾಬ್ ಆದ್ರೂ ಮಾಡ್ಬೋದು. ಮನೆಯಲ್ಲಿ ಇರುವಂತ ಹೆಂಗಸರುಗಳಿಗೆ ತುಂಬಾ ಅಂದ್ರೆ ತುಂಬಾ ಜಾಬ್ಗಳು ಇದೆ. ನಿಮ್ಗದು ಅರ್ಥ ಆಗ್ತಾ ಇಲ್ಲ ಅಷ್ಟೇ. ನಾನು ಆ ಏನಪ್ಪಾ ಮಾಡೋದು, ಮನೇಲಿ ಇದ್ದೀನಿ, ನನ್ಗೆ ಕೆಲ್ಸ ಯಾರು ಕೊಡ್ತಾರೆ, ಅವರಾದ್ರೂ ಹೊರ್ಗಡೆ ಕೆಲ್ಸಕ್ಕೆ ಹೋಗಿ ದುಡಿತಾರೆ ಅಂತ ನೀವ್ ಯೋಚನೆ ಮಾಡಿದ್ರೆ ಅದು ತುಂಬಾ ದಡ್ಡತನ. ಯಾಕಂದ್ರೆ ನಿಮಗೆ ಜಾಸ್ತಿ ಟೈಮ್ ಸಿಗುವಂಥದ್ದು ಫುಲ್ ಟೈಮ್ ಜಾಬ್ ಹೋಗುವಂಥವ್ರಿಗೆ ಅವ್ರಿಗೆ ಒಂದು ಒಂದು ಅಮೌಂಟ್ ಫಿಕ್ಸ್ ಆಗ್ಬಿಟ್ಟಿರುತ್ತೆ, ಇಷ್ಟೇ ಸ್ಯಾಲ್ರಿ ಬರುತ್ತೆ ಅಂತ. ನಿಮ್ಗೆ ಹಂಗಲ್ಲ, ಸ್ಟಾರ್ಟಿಂಗ್ ಒಂದ್ ಎರಡ್ ತಿಂಗಳು ಮೂರ್ ತಿಂಗಳು ನೀವು ಸ್ವಲ್ಪ ಕಮ್ಮಿ ಅರ್ನಿಂಗ್ ಮಾಡಿದ್ರು ಕೂಡ ನಿಮ್ಮ ಕೈಗುಣ, ನಿಮ್ಮ ಟಾಲೆಂಟು, ನಿಮ್ಮ ಸ್ಟಾರು ಚೆನ್ನಾಗಿದೆ ಅಂತ ಅಂದ್ರೆ ಈ ಪಾ ಫುಲ್ ಟೈಮ್ ಜಾಬ್ಗೆ ಹೋಗ್ತಾರಲ್ಲ ಅವ್ರಿಗಿಂತ ಡಬಲ್ ಅರ್ನಿಂಗ್ನ ನೀವು ಮಾಡ್ಬೋದು. ಫಾರ್ ಎಕ್ಸಾಂಪಲು, ಮನೆಯಲ್ಲೇ ನಿಮ್ಗೆ ಒಳ್ಳೆ ಐಟಮ್ಸ್ಗಳನ್ನ ಅಂದ್ರೆ ತಿಂಡಿಗಳನ್ನ ಮಾಡೋದಕ್ ಬರುತ್ತೆ, ಅಂದ್ರೆ ಸ್ನ್ಯಾಕ್ಸ್ಗಳನ್ನ ಮಾಡಕ್ ಬರುತ್ತೆ, ಇಲ್ಲ ಅಂತ ಅಂದ್ರೆ ನಾನು ಅಡ್ಗೆನಲ್ಲಿ ತುಂಬಾ ಪರಿಣಿತಿನ ಹೊಂದಿದ್ದೀನಿ ಅಂತ ಅಂದ್ರೆ ನೀವು ಅಡ್ಗೆನ ಮಾಡಿ ಆಫೀಸ್ಗಳಿಗೆ ನೀವು ಅದನ್ನ ಸರ್ವ್ ಮಾಡ್ಬೋದು. ಆಫೀಸ್ಗಳಲ್ಲಿ ಪಾಕೆಟ್ ರೀತಿ ಕೊಟ್ಟು ಅವರಿಂದ ಅಮೌಂಟ್ನ ಪಡ್ಕೊಳ್ಬೋದು. ಅಚ್ಚುಕಟ್ಟಾಗಿ ರುಚಿ ರುಚಿಯಾಗಿ ಸ್ನ್ಯಾಕ್ಸ್ನ ಮಾಡ್ತೀನಿ ಅಂದ್ರೆ ಅದನ್ನು ಕೂಡ ಸೇಲ್ ಮಾಡ್ಬೋದು. ಹೋಮ್ ಮೇಡ್ ಐಟಮ್ಸ್ಗಳನ್ನ ಮಾಡ್ಬೋದು. ಈ ಚಕ್ಲಿಗಳಾಗಿರ್ಬೋದು, ಸ್ನ್ಯಾಕ್ಸ್ ಐಟಮ್ಸೇ ಈ ಚಕ್ಲಿ, ನುಪ್ಪಿಟ್ಟು, ಕೋಡ್ಬಳೆ, ಆ ಖಾರ ಅಂತ ಮಿಕ್ಸರ್ ಏನಂತ ಹೇಳ್ತಾರೆ, ಮಿಕ್ಸರು, ಎಳ್ಳುಂಡೆ, ಈ ತರ ಎಲ್ಲ ನಿಮ್ಗೆ ಹಪ್ಳ, ಸಂಡಿಗೆ, ಉಪ್ಪಿನಕಾಯಿ ಇದನ್ನೆಲ್ಲ ಮಾಡ್ತೀನಿ ಅಂದ್ರೂ ಕೂಡ ನೀವು ಮಾಡಿ ಸೇಲ್ ಮಾಡ್ಬೋದು. ನೀವು ಮಾಡೋ ರೀತಿ ಚೆನ್ನಾಗಿರ್ಬೇಕಷ್ಟೇ. ಯಾರು ಕೂಡ ನೀನು ಮನೇಲಿ ಮಾಡಿದೀಯಾ ಅಂತ ನೆಗ್ಲೆಕ್ಟ್ ಯಾರು ಕೂಡ ಮಾಡೋದಿಲ್ಲ. ನಿಮ್ಮ ಕೈಗುಣ, ನಿಮ್ಮ ಕೈ ರುಚಿ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ನಿಮ್ಮ ಅರ್ನಿಂಗು. ಸೊ ಹಾಗಾಗಿ ಚಿಕ್ಕ ಇನ್ವೆಸ್ಟ್ಮೆಂಟ್ನ ಮಾಡಿ ಅರ್ನಿಂಗ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಮನೇಲಿರೋರ್ಗಂತೂ ತುಂಬಾ ಒಳ್ಳೆ ಆಪರ್ಚುನಿಟಿಗಳಿದೆ. ನೀವು ಆದ್ರೂ ಕೂಡ ನೀವು ಎಷ್ಟು ಯೂಟ್ಯೂಬ್ಗಳೆಲ್ಲ ಯೂಟ್ಯೂಬ್ಗಳಲ್ಲೆಲ್ಲ ಹೇಳ್ತಾರೆ, ಕೆಲವೊಂದು ಐಡಿಯಾಗಳು ಬಂದ್ರು ಕೂಡ ನೀವು ನರ್ವಸ್ ಆಗ್ತೀರಾ, ಮುಂದೆ ಒಂದ್ ಸ್ಟೆಪ್ ಹಾಕೋದಕ್ಕೆ ಎದುರ್ಕೊಳ್ತೀರಾ. ನೀವು ತುಂಬಾ ದೊಡ್ಡ ಬಂಡವಾಳ ಹಾಕಿ ಅಂತ ಹೇಳ್ತಾ ಇಲ್ಲ, ಕಮ್ಮಿ ಬಂಡವಾಳನ ಹಾಕಿ ಒಂದು ಮೂರ್ ಸಾವಿರ ನಾಲ್ಕ್ ಸಾವಿರ ಬಂಡವಾಳನ ಹೂಡಿ ಕೂಡ ನೀವು ಅರ್ನಿಂಗ್ನ ಸ್ಟಾರ್ಟ್ ಮಾಡ್ಬೋದು, ನಿಮ್ಮ ಅರ್ನಿಂಗ್ನ ಹೆಚ್ಚು ಮಾಡ್ಕೊಳ್ಬೋದು. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಫುಲ್ ಟೈಮ್ ಜಾಬ್ ಅಂತ ಹೋಗ್ತೀವಲ್ಲ ನಾವು, ನಾನು ಫಾರ್ ಎಕ್ಸಾಂಪಲು ನಾನು ಕೂಡ ಫುಲ್ ಟೈಮ್ ಜಾಬ್ನೇ ಮಾಡೋದು, ಆದ್ರೂ ಕೂಡ ಪಾರ್ಟ್ ಟೈಮ್ ಜಾಬ್ ಲಕ್ ಚೆನ್ನಾಗಿದ್ರೆ ಅವ್ರಿಗೆ ಡಬಲ್ ಅಮೌಂಟೇ ಸಿಗುತ್ತೆ. ಫುಲ್ ಟೈಮ್ ಅಲ್ಲಿ ನಾವು ಬೇರೆಯವ್ರ ಹತ್ರ ಎಲ್ಲ ಹೋಗಿ ಕರೆಕ್ಟ್ ಟೈಮಿಂಗ್ಸ್ಗೆ ಹೋಗ್ದೇನೆ ನಾವು ಮಾಡೋ ಕೆಲ್ಸದಲ್ಲಿ ಏನಾದ್ರೂ ವ್ಯತ್ಯಾಸ ಆದ್ರೆ ಎಲ್ಲರ ಹತ್ರನೂ ಬೈಸ್ಕೊಳ್ಬೇಕು. ಆದ್ರೆ ನೀವು ನಿಮ್ ನಾವು ಬೇರೆಯವರ ಕೈ ಕೆಳಗಡೆ ಕೆಲಸ ಮಾಡ್ತೀವಿ, ನೀವು ನಿಮ್ದೇ ಆದಂತಹ ಒಂದು ಓನ್ ಆಗಿ ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಬೋದು. ನಿಮ್ದೇ ಆದಂತಹ ಕೈ ರುಚಿನ ತೋರಿಸ್ಬೋದು, ನಿಮ್ದೇ ಆದಂತಹ ನ್ಯಾಕ್ನ ಯೂಸ್ ಮಾಡ್ಬೋದು. ಇದೆಲ್ಲ ಇರೋದ್ರಿಂದ ಅರ್ನಿಂಗ್ ಕೂಡ ನಿಮ್ದೇ ಆಗುತ್ತೆ. ಕೆಲವರು ಅಗರಬತ್ತಿನೂ ಕೂಡ ಮಾಡ್ತಾರೆ, ಮತ್ತೆ ಮನೆಯಲ್ಲೇ ಸ್ಟಿಚಿಂಗ್ ಕೂಡ ಮಾಡ್ತಾರೆ, ಎಂಬ್ರಾಯ್ಡ್ರಿ ಮಾಡ್ತಾರೆ, ಫಾಲ್ಸ್ ಹಾಕೋವಂಥದ್ದು, ಕುಚ್ಚು ಕಟ್ಟುವಂಥದ್ದು, ಇವೆಲ್ಲ ಎಷ್ಟು ಕೆಲಸ. ಇದೆಲ್ಲ ಫುಲ್ ಟೈಮ್ ಜಾಬ್ ಅಂದ್ರೆ ಹೊರ್ಗಡೆ ಹೋಗ್ ಮಾಡ್ ಮಾಡೋ ಅಂಥದ್ದ ಇಲ್ಲ, ಮನೆಯಲ್ಲೇ ಮಾಡೋ ಅಂಥದ್ದು. ಅಗರಬತ್ತಿ ನಿಮ್ಮ ನಿಯರ್ ಎಲ್ಲಾದ್ರೂ ಸಿಕ್ಕಿದ್ರೆ ಅಗರಬತ್ತಿನ ಮಾಡಿ ಮನೇಲೇ ಮಾಡಿ ನಿಮ್ಗೆ ಸಬ್ಮಿಟ್ ಮಾಡ್ತೀವಿ, ಇಷ್ಟು ರೂಪಾಯಿ ವೀಕ್ಲಿ ಪೇಮೆಂಟ್ ಅಂತ ಇರುತ್ತೆ, ಅದನ್ನಾದ್ರೂ ಮಾಡ್ಬೋದು. ಇಲ್ಲ ಅಂತ ಅಂದ್ರೆ ಸ್ಟಿಚಿಂಗ್ ಮಾಡ್ತೀನಿ ಅಂದ್ರೆ ಸ್ಟಿಚಿಂಗ್ ಮಾಡ್ಬೋದು. ಟೈಲರಿಂಗ್ ಕೆಲ್ಸನ, ನಿಮ್ಗೆ ಟೈಲರಿಂಗ್ ಕೆಲಸ ಗೊತ್ತಿಲ್ಲ ಅಂದ್ರೆ ಟ್ರೈನಿಂಗ್ ತಗೊಳ್ಳಿ, ಮೂರ್ ತಿಂಗಳು ಟ್ರೈನಿಂಗ್ ಅಲ್ಲೆಲ್ಲ ಆರಾಮಾಗಿ ಬರುತ್ತೆ. ಅದಕ್ಕೆ ಎಕ್ಸ್ಟ್ರಾ ಮೂರ್ ತಿಂಗ್ಳುನ ನೀವು ಕಲಿಯೋದಕ್ಕೆ ಅಂತಾನೆ ಅವ್ರು ಟ್ರೈನಿಂಗ್ ಕೊಡೋದಲ್ದೇನೆ ನೀವು ಅದ್ರಲ್ಲಿ ಸ್ವಲ್ಪ ಇನ್ನೂ ಚೆನ್ನಾಗಿ ಕಲ್ತ್ಕೋತೀನಿ ಅಂದ್ರೆ ಮೂರ್ ತಿಂಗಳು ಎಕ್ಸ್ಟ್ರಾ ತಗೊಂಡು ಆರ್ ತಿಂಗಳಲ್ಲೆಲ್ಲ ನೀವು ಎಕ್ಸ್ಪರ್ಟ್ ಆಗಿ ಟೈಲರಿಂಗ್ ಕೆಲಸ ಮಾಡ್ಬೋದು. ಸಿಂಪಲ್ ಆಗಿರೋ ಒಂದು ಬ್ಲೌಸು ಸಿಂಪಲ್ ಆಗಿರೋ ಡಿಸೈನ್ ಕೊಡಿಸ್ತೀನಿ ಅಂದ್ರೆ ಐನೂರು ರೂಪಾಯಿ ಕಮ್ಮಿ ಯಾರು ಕೂಡ ಈಗ ಸ್ಟಿಚ್ ಮಾಡೋದಿಲ್ಲ. ನೀವು ಒಂದು ದಿನಕ್ಕೆ ಒಂದು ಬ್ಲೌಸ್ ಹೊಲ್ಕೊಳ್ಳಿ, ಐನೂರು ರೂಪಾಯಿ ಹೊಲಿತೀನಿ ಅಂತ ಅಂದ್ರೆ ಒಂದು ದಿನಕ್ಕೆ ಐನೂರು ರೂಪಾಯಿ ಅರ್ನ್ ಮಾಡ್ತೀನಿ ಅಂದ್ರೆ ತಿಂಗ್ಳಿಗೆ ಎಷ್ಟಾಯ್ತು? ಯಬ್ಬಬ್ಬಾ, ಹದಿನೈದು ಸಾವಿರ ದುಡ್ಡಾಯ್ತು ತಿಂಗ್ಳಿಗೆ. ಹೆಂಗೆ ಹೋಗ್ತೀನಿ ಅಂತ ಅಂದ್ರು ಕೂಡ. ಇನ್ನು ಗ್ರ್ಯಾಂಡ್ ಲುಕ್ ಅಲ್ಲಿ ಬ್ಲೌಸ್ ನ ಹೊಲಿಯೋದನ್ನ ಕಲ್ತ್ಕೊಂಡು ಅವ್ರಿಗೆ ಹೊಲ್ದ್ ಕೊಡ್ತೀನಿ ಅಂತ ಅಂದ್ರೆ ನಿಮ್ದೇ ಆದಂತಹ ನ್ಯಾಕ್ನ ಯೂಸ್ ಮಾಡಿ ಒಳ್ಳೆ ಡಿಸೈನ್ಗಳನ್ನ ಎಕ್ಸ್ಪೋಸ್ ಮಾಡ್ತೀನಿ ಅಂತ ಅಂದ್ರೆ ನಿಮ್ಗೆ ಇನ್ನೂ ಐನೂರು ರೂಪಾಯಲ್ಲಿ ಆದ್ರೂ ಡಬಲ್ ಕೂಡ ಸಿಗುತ್ತೆ. ಒಂದು ಬ್ಲೌಸ್ಗೆ ಹೊಲ್ಸೋದಕ್ಕೆ ತುಂಬಾ ಗ್ರ್ಯಾಂಡ್ ಆಗಿ ಹೊಲಿಸ್ತೀವಿ ಅಂದ್ರೆ ನಾವೇ ಎರಡೂವರೆ ಸಾವಿರದಿಂದ ಮೂರ್ ಸಾವಿರ ಕಮ್ಮಿ ಅಂತ ಅಂದ್ರೆ ಕೊಡುವಂಥದ್ದು. ಕೆಲವು ಇನ್ನೂ ಐದ್ ಸಾವಿರ ಹತ್ತು ಸಾವಿರ ಈ ತರ ಎಲ್ಲ ಇರುತ್ತೆ. ಬಟ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ತುಂಬಾ ಒಳ್ಳೆ ಕಾಸ್ಟ್ಲಿ ಸೀರೆನ ತಗೊಂಡು, ಸಿಲ್ಕ್ ಸ್ಯಾರಿನ ತಗೊಂಡು ಅದಕ್ಕೆ ತಕ್ಕನಾಗಿ ಗ್ರ್ಯಾಂಡ್ ವರ್ಕ್ ಮಾಡಿಸ್ತೀನಿ, ಗ್ರ್ಯಾಂಡ್ ಆಗಿ ಬ್ಲೌಸ್ ನ ಹೊಲಿಸ್ತೀನಿ ಅಂದ್ರೆ ಎರಡೂವರೆ ಸಾವಿರ ಮೂರ್ ಸಾವಿರ ಕಮ್ಮಿ ಅಂತೂ ಇಲ್ಲ. ಸೊ ಹಾಗಾಗಿ ನಿಮ್ಮ ಕೈಯಲ್ಲೇ ನಿಮ್ಮ ಕೌಶಲ್ಯತೆ ಇದೆ, ನಿಮ್ಮ ಕೈಯಲ್ಲಿರೋ ಕೆಲಸ ಯಾವುದು ಅಂತ ನೀವು ತಿಳ್ಕೊಂಡು ಇನ್ವೆಸ್ಟ್ಮೆಂಟ್ ನ ಮಾಡಿ ಅರ್ನ್ ಮಾಡ್ಬೇಕೇ ಹೊರ್ತು ನನಗ್ ಕೆಲಸ ಇಲ್ಲ ಅಂತ ಕೂತ್ಕೊಂಡು ಯೋಚನೆ ಮಾಡಬೇಡಿ. ಮತ್ತೆ ಜೊತೆಗೆ ಆ ನೀವು ಹೋಮ್ ಮೇಡ್ ಆಗಿ ಏನೆಲ್ಲ ಮಾಡ್ಬೋದು ಅಂತ ಸಿಂಪಲ್ ಆಗಿ ಹೇಳ್ತೀನಿ. ಹಪ್ಪಳ ಆಯ್ತು, ಸಂಡಿಗೆ ಆಯ್ತು, ಉಪ್ಪಿನಕಾಯಿ ಆಯ್ತು, ಇದು ಅಲ್ದೇನೆ ಈ ಮೊಳಕೆ ಕಾಳುಗಳು, ಹುಳ್ಳಿಕಾಳಾಗಿರ್ಬೋದು, ಹೆಸರು ಕಾಳಾಗಿರ್ಬೋದು, ಕಡಲೆಕಾಳಾಗಿರ್ಬೋದು, ಜೊತೆಗೆ ಯಾ ಯಾವ ರೀತಿ ಕಾಳುಗಳೆಲ್ಲ ಇರುತ್ತೆ, ಒಣ ಕಾಳುಗಳು, ಆ ಕಾಳುಗಳನ್ನ ನೀವು ಮೊಳಕೆ ಕಟ್ಟಿ ಅದನ್ನು ಕೂಡ ಸೇಲ್ ಮಾಡ್ಬೋದು. ಕೆಲವರು ಹೋಮ್ ಮೇಡ್ ಮೊಳಕೆ ಕಾಳುಗಳನ್ನ ತುಂಬಾ ಇಷ್ಟಪಡ್ತಾರೆ. ಅಂಗಡಿಗಳಲ್ಲಿ ಆ ಎಷ್ಟೋ ಜನ ಹಾಕಿಸ್ಕೊಳ್ತಾರೆ, ತುಂಬಾ ಅದು ರಿಕ್ವೈರ್ಮೆಂಟ್ ಇದೆ. ಆ ಈಗ ಒಂದ್ ಮೊಳಕೆ ಕಾಳನ್ನ ಒಂದಿಷ್ಟು ಮೊಳಕೆ ಕಟ್ಟಿದ್ರೆ ಅದು ಡಬಲ್ ಆಗುತ್ತೆ. ನೀವು ಒಂದು ನೂರು ಗ್ರಾಮ್ ಕಟ್ತೀರಾ ಅಂದ್ರೆ ಅದು ಇನ್ನೂರು ಗ್ರಾಮ್, ಇನ್ನೂರ ಐವತ್ತು ಗ್ರಾಮೇ ಮೊಳಕೆ ಕಾಳು ನಿಮ್ಗೆ ಸಿಗುತ್ತೆ. ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಸಾಕು. ಎಷ್ಟೋ ಜನ ನೀವು ಮಾರ್ಕೆಟ್ಗೆ ಹೋಗಿ ನೋಡಿ, ಜಸ್ಟ್ ಮೊಳಕೆ ಕಾಳನ್ನೇ ಅಂದ್ರೆ ಆ ಆರ್ಗ್ಯಾನಿಕ್ ಆಗಿ ಹೋಮ್ ಮೇಡ್ ಮೊಳಕೆ ಕಾಳನ್ನೇ ಮಾರಿ ಸಂಪಾದನೆ ಮಾಡೋರು ಎಷ್ಟೋ ಜನ ಇರ್ತಾರೆ. ನೀವು ಮನೇಲೇ ಇದ್ಕೊಂಡು ಆ ಕೆಲಸ ಮಾಡಿ, ಮನೆಯಲ್ಲೇ ಮೊಳಕೆ ಕಾಳುಗಳನ್ನ ಕಟ್ಟಿ, ಅಂದ್ರೆ ಕಾಳುಗಳನ್ನ ಮೊಳಕೆ ಕಟ್ಟಿ ಸೇಲ್ ಮಾಡ್ಬೋದು ಆರಾಮಾಗಿ. ಅದ್ರಲ್ಲೂ ಕೂಡ ತುಂಬಾ ಅರ್ನ ಮಾಡ್ಬೋದು. ಮತ್ತೆ ಹಳ್ಳಿಗಳ ಸೈಡಲ್ಲಿ ಏನಾದ್ರು ಇದ್ರೆ ನೀವು ನೀವು ಈಗಂತೂ ಸ್ತ್ರೀ ಶಕ್ತಿ ಸಂಘದಲ್ಲಿ ಅಮೌಂಟ್ ಎಲ್ಲ ಎತ್ಕೊಂಡು ನೀವು ಹಸುಗಳನ್ನ ಸಾಕಾಣಿಕೆ ಮಾಡಿ, ಒಂದ್ ಮನೆಯಲ್ಲಿ ಕಮ್ಮಿ ಅಂದ್ರು ಕಮ್ಮಿ ಅಂದ್ರೆ ಮೂರ್ ಹಸು ನಾಲ್ಕು ಹಸು ಕಟ್ಕೊಂಡು ನೀವು ಅದ್ರಲ್ಲೂ ಕೂಡ ಹಾಲ್ನ ಕರೆದು ಆ ಡೈರಿನಲ್ಲಿ ಡೈರೆಕ್ಟ್ ಆಗಿ ಹಾಕೋದ್ರಿಂದ ನಿಮ್ಗೆ ಅಲ್ಲೂ ಕೂಡ ಅರ್ನ್ ಆಗುತ್ತೆ. ಆಲ್ಮೋಸ್ಟ್ ಹಳ್ಳಿಗಳಲ್ಲಿ ಈಗ ಬೆಳೆ ಕೈ ಎತ್ತಲಿಲ್ಲ ಅಂತ ಅಂದ್ರೆ ನಿಮಗೆ ಕೈ ಹಿಡಿಯೋ ಅಂತದ್ದು ಈ ಹಸು ಕರುಗಳು. ಸೊ ಹಾಗಾಗಿ ನೀವು ಹಸುಗಳಲ್ಲೂ ಕೂಡ ಆದಾಯನ ಗಳಿಸ್ಬೋದು. ಜೊತೆಗೆ ಕೋಳಿಗಳನ್ನ ಸಾಕ್ತೀನಿ ಅನ್ನೋ ಅಂತ ನ್ಯಾಕ್ ಏನಾದ್ರು ಇದ್ರೆ ಕೋಳಿಗಳನ್ನ ಸಾಕಿ ಅದ್ರಲ್ಲಿ ಕೋಳಿಗಳನ್ನ ಸೇಲ್ ಮಾಡ್ಬೋದು, ಮತ್ತೆ ಮೊಟ್ಟೆಗಳನ್ನು ಮೊಟ್ಟೆನೂ ಕೂಡ ಸೇಲ್ ಮಾಡ್ಬೋದು. ಅದ್ರಲ್ಲೂ ಕೂಡ ಅರ್ನಿಂಗ್ ತುಂಬಾನೇ ಇದೆ. ಮತ್ತೆ ಜಮೀನ್ ಏನಾದ್ರು ಇದೆ ಅಂತ ಅಂದ್ರೆ ನೀವು ಅಲ್ಲೂ ಕೂಡ ಬೆಳೆನ ಮಾಡಿ ಬೆಳೆ ಜೊತೆಗೆ ಹಸು ಕೋಳಿ ಇವನ್ನೆಲ್ಲ ಸಾಕ್ಬೋದು. ಯಾವ್ದಾದ್ರೂ ಒಂದು ಕೈ ಬಿಟ್ರು ಕೂಡ ಒಂದು ಕೈ ಅಂತೂ ಹಿಡಿಯುತ್ತೆ, ಅದಂತೂ ಗ್ಯಾರಂಟಿ. ಮತ್ತೆ ಜೊತೆಗೆ ಹಳ್ಳಿಲಿಲ್ಲ ನಾವು ಸಿಟಿನಲ್ಲಿ ಇರೋದು ಅಂದ್ರೆ ಒಂದು ಚಿಕ್ಕ ಜಾಗದಲ್ಲಿ ಮನೆಯಲ್ಲೇ ಅಣಬೆನ ತಯಾರಿಸ್ಬೋದು. ಅದಕ್ಕೆ ಟ್ರೈನಿಂಗ್ ಕೂಡ ಕೊಡ್ತಾರೆ. ಯೂಟ್ಯೂಬ್ಗಳಲ್ಲಿ ತುಂಬಾ ವಿಡಿಯೋಗಳಿದೆ ಹೇಗ್ ಮಾಡೋದಂಥದ್ದು ಅಂತ, ಅದನ್ನು ಕೂಡ ನೀವು ಮಾಡಿ ಅರ್ನಿಂಗ್ಸ್ನ ಮಾಡ್ಬೋದು. ಮತ್ತೆ ಆ ಜೊತೆಗೆ ನೀವೇನಾದ್ರೂ ತುಂಬಾ ಆ ಹೋಮ್ ಡೆಕೋರೇಷನ್ ಮಾಡ್ತೀನಿ ಅಂತ ಅಂದ್ರೆ ಹೋಮ್ ಡೆಕೋರೇಷನ್ ಕೂಡ ಮಾಡ್ಬೋದು. ಮನೇಲಿರುವಂತ ಹೆಣ್ಮಕ್ಳುಗಳು ನಾನು ದೊಡ್ಡದಾಗಿ ಅಂದ್ರೆ ಒಂದು ನೂರು ನೂರೈವತ್ತು ಜನಕ್ಕೆಲ್ಲ ಅಡ್ಗೆ ಮಾಡಾಕ್ತೀನಿ, ನಾನ್ ಆ ರುಚಿನ ಕೊಡ್ತೀನಿ ಅಂತ ಅಂದ್ರೆ ನೀವು ಮನೆಯಲ್ಲೇ ಅಡ್ಗೆ ಮಾಡಿಟ್ರೆ ಅವರೇ ಬಂದು ತಗೊಂಡು ಹೋಗ್ತಾರೆ. ಸೊ ಅದ್ರಲ್ಲೂ ಕೂಡ ನೀವು ದುಡ್ಡನ್ನ ಅರ್ನ್ ಮಾಡ್ಬೋದು. ಮತ್ತೆ ಬ್ಯೂಟಿ ಪಾರ್ಲರ್ ನಾನು ಆಲ್ರೆಡಿ ಸುಮಾರು ವಿಡಿಯೋದಲ್ಲಿ ಹೇಳಿದೀನಿ. ಬ್ಯೂಟಿ ಪಾರ್ಲರ್ನ ಕಲ್ತ್ಕೊಂಡು ನೀವು ಓನ್ ಆಗಿ ಅಂಗಡಿನೇ ಓಪನ್ ಮಾಡಿ ಶಾಪ್ನೇ ಓಪನ್ ಮಾಡ್ಬೇಕು ಅಂತ ಏನಿಲ್ಲ, ಮನೆಯಲ್ಲೇ ಸರ್ವಿಸ್ ಇದೆ. ಇಲ್ಲಾಂದ್ರೆ ನಾನೇ ಮನೆಗೆ ಬಂದು ಸರ್ವಿಸ್ ಮಾಡ್ ಸರ್ವಿಸ್ ಕೊಡ್ತೀನಿ ಅಂತ ಅಂದ್ರೆ ನೀವು ಅದ್ರಲ್ಲೂ ಕೂಡ ಅರ್ನಿಂಗ್ ನ ಮಾಡ್ಬೋದು. ಜೊತೆಗೆ ಮಕ್ಳಿಗೆ ಟ್ಯೂಷನ್ ಹೇಳ್ಕೊಡೋದನ್ನು ಅರ್ನಿಂಗ್ ನ ಮಾಡ್ಬೋದು. ನಾನು ಆಲ್ರೆಡಿ ಹೇಳಿದೀನಿ, ಟೀಚರ್ ಜಾಬ್ಗೆ ಏನಾದ್ರು ಹೋಗ್ತಾ ಇದ್ರೆ ನೀವು ಪಾರ್ಟ್ ಟೈಮ್ ಅಲ್ಲಿ ಆ ಟ್ಯೂಷನ್ ನ ಕೂಡ ಮಾಡ್ಬೋದು. ನೀವು ಟೀಚರ್ ಜಾಬ್ ಹೋಗ್ತಾ ಇಲ್ಲ ಅಂದ್ರೂ ಕೂಡ ನೀವು ಸ್ವಲ್ಪ ಎಜುಕೇಟೆಡ್ ಆಗಿದ್ರೆ ನೀವು ಕೂಡ ಟ್ಯೂಷನ್ ನ ತಗೊಳ್ಬೋದು, ಅಂದ್ರೆ ಟ್ಯೂಷನ್ ನ ಮಾಡ್ಬೋದು ಮಕ್ಳುಗಳಿಗೆ. ಈಗ ಎಲ್ಲ ಟ್ರೆಂಡಿಂಗ್ ಇರುವಂತದ್ದು ಎಡಿಟಿಂಗ್ ಮಾಡುವಂಥದ್ದು. ನೀವು ಎಡಿಟಿಂಗ್ ಕೆಲಸ ಏನಾದ್ರು ಕಲ್ತ್ರೆ, ಎಡಿಟಿಂಗ್ ಯಾವ ರೀತಿ ಮಾಡ್ತೀವಿ ಅನ್ನೋವಂಥದ್ದನ್ನು ಕಲ್ತ್ರೆ ಅದ್ರಲ್ಲೂ ಕೂಡ ಆ ನೀವು ಅರ್ನ ಮಾಡ್ಬೋದು. ಈಗ ಜಸ್ಟ್ ಒಂದು ತಮ್ಲೈನ್ ರೆಡಿ ಮಾಡ್ಕೊಳ್ತೀನಿ ಅಂದ್ರೆ ಐವತ್ತರಿಂದ ನೂರು ರೂಪಾಯಿನ ಕೇಳ್ತಾರೆ. ಈಗ ಯೂಟ್ಯೂಬ್ನಲ್ಲಿ ಆ ಒಂದು ವಿಡಿಯೋ ಪಾಪ್ಯುಲರ್ ಆಗ್ಬೇಕು ಅಂತ ಅಂದ್ರೆ ಫಸ್ಟ್ ನಿಮ್ ವಿಡಿಯೋನ ನೋಡ್ಬೇಕು ಅಂದ್ರೆ ತಮ್ಲೈನ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನು ಕೂಡ ನೀವು ಚೆನ್ನಾಗಿ ಅಚ್ಚುಕಟ್ಟಾಗಿ ಎಡಿಟಿಂಗ್ ಆಗ್ಲಿ ತಮ್ಲೈನ್ ಆಗ್ಲಿ ರೆಡಿ ಮಾಡ್ಕೊಡ್ತೀನಿ ಅಂದ್ರೆ ಅದ್ರಲ್ಲೂ ಕೂಡ ನೀವು ಅರ್ನಿಂಗ್ ನ ಮಾಡ್ಬೋದು. ನಾನು ಮನೆಯಲ್ಲೇ ಇರ್ತೀನಿ, ನಾನು ಹೊರಗಡೆ ಜಾಬು ಮಾಡೋಕ್ಕಾಗೋದಿಲ್ಲ, ನನ್ಗೆ ಇದು ಯಾವುದೇ ರೀತಿಯಾದಂತಹ ಹೋಮ್ ಪ್ರಾಡಕ್ಟು ಕೂಡ ಮಾಡೋಕ್ಕಾಗೋದಿಲ್ಲ, ನಾನು ಜಸ್ಟು ಸ್ವಲ್ಪ ಖುಷಿ ಖುಷಿಯಾಗಿರೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ ನಿಮ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ಎಂಜಾಯ್ಫುಲ್ ಆಗಿರ್ಬೋದು ಮತ್ತೆ ಪೀಸ್ಫುಲ್ ಆಗಿರ್ಬೋದು ಅಂತ ಅಂದ್ರೆ ನೀವು ಡೇ ಕೇರ್ನ ಸ್ಟಾರ್ಟ್ ಮಾಡಿ. ಅದಕ್ಕೆ ತುಂಬಾ ಅಂದ್ರೆ ತುಂಬಾ ಬಂಡವಾಳ ಏನು ಇಲ್ಲ. ಅದರಲ್ಲಿ ಒಂದ್ ಸ್ವಲ್ಪ ಕ್ರಾಫ್ಟ್ ಮಾಡೋ ಅಂಥದ್ದು ಇರ್ಬೇಕು. ಅಂದ್ರೆ ಮಕ್ಳಿಗೆ ಅಟ್ರಾಕ್ಷನ್ ಲುಕ್ ಅಲ್ಲಿ ಡೆಕೋರೇಷನ್ ಇರ್ಬೇಕು ಮನೆ, ಅವ್ರಿಗೆ ಒಂದ್ ಸ್ವಲ್ಪ ಎಜುಕೇಶನ್ ವೈರ ಡೆಕೋರೇಷನ್ ಇರ್ಬೇಕು. ಎಜುಕೇಶನ್ ವೈರ ಅಂತ ಅಂದ್ರೆ ಚಿಕ್ಕ ಮಕ್ಳಿಗೆ ಆ ಏನ್ ಬೇಕು, ಎ ಬಿ ಸಿ ಡಿ ಅನ್ನುವಂಥದ್ದು, ಎ ಟಿ ಝೆಡ್ ವರೆಗೆ ಏನೋ ಒಂದು ಆ ಒಂದು ಕ್ರಾಫ್ಟ್ ನ ಮಾಡಿ ಮಾಡಿ ಹಾಕುವಂಥದ್ದು, ಅಟ್ರಾಕ್ಷನ್ ಲುಕ್ ಅಲ್ಲಿ ಆ ಆಲ್ಫಾಬೆಟಿಕ್ ಪ್ರಕಾರ ಎ ಬಿ ಸಿ ಡಿ ಬರೋವಂಥದ್ದು, ಬರ್ದು ಹಾಕಿರುವಂಥದ್ದು. ಕೆಲ್ಸಕ್ಕೆ ತಂದೆ ತಾಯಿಗಳು ಹೋಗ್ತಾರೆ ಅಂತ ಅಂದ್ರೆ ಅವರ ಮಕ್ಳುಗಳನ್ನ ನೀವು ನೋಡ್ಕೊಳ್ತೀರಾ ಅಂದ್ರೆ ಇದ್ರಲ್ಲೂ ಕೂಡ ತುಂಬಾ ದುಡ್ಡನ್ನ ಸಂಪಾದನೆ ಮಾಡ್ಬೋದು. ಒಂದು ಹತ್ತು ಮಕ್ಳು ಸಿಕ್ಕಿದ್ರೆ ಸಾಕು, ನೀವು ಒಂದು ಮಗುಗೆ ನೀವು ಎರಡ್ ಸಾವಿರ, ಜಾಸ್ತಿ ಬೇಡ, ಒಂದು ಕಮ್ಮಿ ಅಂತ ಅಂದ್ರು ಒಂದ್ ಎರಡ್ ಸಾವಿರ, ಸಿಂಪಲ್ ಆಗಿ ಎರಡ್ ಸಾವಿರನ ನಾನು ಮಾಡ್ತೀನಿ ಅಂದ್ರೆ ಹತ್ತು ಮಕ್ಳಿಗೆ ಇಪ್ಪತ್ ಸಾವಿರ ದುಡ್ಡಾಯ್ತು. ಕುತ್ತಿ ಜಾಗದಲ್ಲಿ ಇಪ್ಪತ್ ಸಾವಿರ ದುಡ್ಡಾಗುತ್ತೆ. ಸ್ವಲ್ಪ ಅದಕ್ಕೂ ಒಂದ್ ಸ್ವಲ್ಪ ಎಫರ್ಟ್ ಹಾಕ್ಬೇಕು ಮಕ್ಳಿಗೆ. ಆ ಏನೋ ಒಂದು ಆ ಊಟ ಮಾಡ್ಸೋದಾಗಿರ್ಬೋದು, ಇಲ್ಲ ಅಂದ್ರೆ ಹ್ಯಾಂಡ್ ವಾಶ್ ಆಗಿರ್ಬೋದು, ಫೇಸ್ ವಾಶ್ ಆಗಿರ್ಬೋದು, ಇಲ್ಲ ಅಂತಂದ್ರೆ ಪ್ಯಾಂಪರ್ಸ್ ನ ಚೇಂಜ್ ಮಾಡುವಂತದ್ದು, ಇದೆಲ್ಲ ಮಾಡ್ಲೇಬೇಕು. ಯಾವ್ದು ಕೆಲಸ ಮಾಡಕ್ ಆಗೋದಿಲ್ಲ ಅಂತ ಸಂದರ್ಭದಲ್ಲಿ ಈ ಕೆಲಸನಾದ್ರೂ ಆರಾಮಾಗಿ ಮಾಡ್ಬೋದು. ಇದೆಲ್ಲ ಈಗ ಸಿಟಿಗಳಲ್ಲಂತೂ ಆ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಕೆಲ್ಸ. ಯಾಕಂದ್ರೆ ಸಿಟಿನಲ್ಲಿ ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋಗ್ಲೇಬೇಕಾಗುತ್ತೆ. ಮನೇಲಿ ಮಕ್ಳಿದ್ದಂತ ಸಂದರ್ಭದಲ್ಲಿ ಅವರು ಕೂಡ ಅರ್ನ್ ಮಾಡೋದಿಕ್ ಆಗೋದಿಲ್ಲ. ನಿಮ್ ನೀವು ಅವ್ರಿಗೆ ಒಂದು ಸಹಾಯನ ಮಾಡಿದ್ರೆ ನಿಮ್ಗೂ ಅದು ಹೆಲ್ಪ್ ಆಗುತ್ತೆ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಅಂತದ್ರಲ್ಲಿ ಡೇ ಕೇರ್ನ ಮಾಡಿದ್ರೆ ನೀವು ಇಲ್ಲೂ ಕೂಡ ಅರ್ನ ಮಾಡ್ಬೋದು. ಈಗ ಒಂದ್ ಮನೆಯಲ್ಲಿ ನಾಯಿ ಸಾಕ್ತಾರೆ ಅಂತ ಅಂದ್ರೆ ಕೆಲವರು ನಾಯಿ ಸಾಕೋದಕ್ಕೆ ಇಷ್ಟಪಡ್ತಾರೆ, ಅವನ್ನ ಆ ವಾಕಿಂಗ್ ಕರ್ಕೊಂಡು ಹೋಗುವಂಥದ್ದು, ನಾಯಿಗಳ ನಿತ್ಯ ಕರ್ಮನ ಹೊರ್ಗಡೆ ಮುಗಿಸ್ಕೊಂಡ್ ಬರೋ ಅಂಥದ್ದನ್ನ ಇದನ್ನೆಲ್ಲ ಯಾವ್ದು ಕೂಡ ಮಾಡೋದಕ್ಕೆ ಅವ್ರು ರೆಡಿ ಇರೋದಿಲ್ಲ. ಬಟ್ ನಾಯಿ ಅಂತೂ ಬೇಕು ಅವ್ರಿಗೆ, ಅವ್ರಿಗೆ ಒಂದು ಫ್ಯಾಷನ್ ಆಗಿರುತ್ತೆ ನಾಯಿ ಸಾಕುವಂಥದ್ದು. ಅಂತ್ಯವ್ರ ಮನೆಯಲ್ಲಿ ನೀವು ಆ ನಾಯಿಗಳನ್ನ ಹೊರ್ಗಡೆ ವಾಕಿಂಗ್ ಕರ್ಕೊಂಡೋಗಿ ಆ ಒಂದ್ ನಿತ್ಯ ನಿತ್ಯ ಕರ್ಮಗಳು ಏನೇನಿರುತ್ತೆ ಅದನ್ನ ಮುಗಿಸ್ಕೊಂಡು ಬಂದು ಆ ಮನೆಯಲ್ಲಿ ಬಿಡುವಂಥದ್ದು, ಅಂಥದ್ರಲ್ಲೂ ಕೂಡ ನೀವು ಅರ್ನ್ ಮಾಡ್ಬೋದು. ಜೊತೆಗೆ ಅವ್ರೇನಾದ್ರೂ ಔಟ್ ಸೈಡ್ ಹೋಗ್ತೀನಿ ಅಂತ ಅಂದ್ರೆ ಆ ನಾಯಿಗಳನ್ನ ನೀವೇ ನೋಡ್ಕೊಂಡ್ರೆ ಅದಕ್ಕೂ ಕೂಡ ದುಡ್ಡು ಸಿಗುತ್ತೆ. ಜೊತೆಗೆ ನೀವು ಹೌಸ್ ಕೀಪಿಂಗ್ ಕೆಲಸ ಕೂಡ ಮಾಡ್ಬೋದು. ಬೇರೆಯವ್ರ ಮನೆ ಮೊಸರು ಪಾತ್ರೆ ಉಜ್ಜುತ್ತೀನಲ್ಲ, ಬೇರೆಯವ್ರ ಮನೆ ಬಟ್ಟೆ ಸಣಿತೀನಿ, ಆ ಯಪ್ಪ ನನ್ಗೆ ಹಾಗೆ ಹೀಗೆ, ಅದೇನೂ ತಪ್ಪಿಲ್ಲ. ಈಗ ನಮ್ಮನೆಯಲ್ಲಿ ನಾವ್ ಯಾವ ರೀತಿ ಮಾಡ್ಕೊಳ್ತೀವೋ ಅದೇ ರೀತಿ ಬೇರೆಯವ್ರ ಮನೆಗೆ ಹೋಗಿ ಮಾಡೋದಷ್ಟೇ. ಅಲ್ಲಿ ಅರ್ನ್ ಮಾಡ್ತೀವಿ, ಇಲ್ಲಿ ನಮ್ ಸ್ವಂತವಾಗಿ ಮಾಡ್ಕೊಳ್ತೀವಿ ಅಷ್ಟೇ. ಹಾಗಾಗಿ ಹೊರ ಬೇರೆಯವ್ರ ಮನೆಗೆ ಹೋಗಿ ಅಲ್ಲಿ ಪಾತ್ರೆ ತೊಳೆಯುವಂಥದ್ದು, ಹೌಸ್ ಕೀಪಿಂಗ್ ಕೆಲ್ಸಗಳಿರುತ್ತಲ್ಲ, ಪಾತ್ರೆ ತೊಳೆಯುವಂಥದ್ದು, ಇಲ್ಲಾಂದ್ರೆ ಬಟ್ಟೆ ಸಣಿಯುವಂಥದ್ದು, ಮನೆ ಒರೆಸೋವಂಥದ್ದು, ಇಂಥ ಕೆಲಸ ಎಲ್ಲ ಮಾಡಿದಾಗ ಅಲ್ಲೂ ಕೂಡ ಅರ್ನ್ ಮಾಡ್ಬೋದು. ಕೆಲವ್ರಿಗೆ ಇದು ಫುಲ್ ಟೈಮ್ ಜಾಬೇ ಆಗಿರುತ್ತೆ, ಇಲ್ಲ ಅಂದ್ರೆ ಕೆಲವರು ಪಾರ್ಟ್ ಟೈಮ್ ಜಾಬ್ ಕೂಡ ಮಾಡ್ತಾರೆ ಇದ್ರಲ್ಲಿ. ಜೊತೆಗೆ ತುಂಬಾ ಏಜ್ಡ್ ಪರ್ಸನ್ಗಳಿರ್ತಾರೆ. ಈಗ ಅಪ್ಪ ಅಮ್ಮನ ಬಿಟ್ಟು ಹೊರದೇಶಕ್ಕೆ ಹೋಗಿರೋ ಅಂಥವ್ರು ಎಷ್ಟೋ ಜನ ಇರ್ತಾರೆ. ಸೊ ಅಂತ ಸಂದರ್ಭ ಸಂದರ್ಭದಲ್ಲಿ ಅವ್ರಿಗೆ ಹೆಲ್ಪಿಂಗೋಸ್ಕರ ಅಂತಾನೆ, ಅವ್ರಿಗೆ ಸಹಾಯ ಮಾಡೋದಕ್ಕೆ ಗೋಸ್ಕರ ಅಂತಾನೆ ಕೆಲವರು ಬೇಕಾಗಿರುತ್ತೆ. ಅದ್ರಲ್ಲೂ ಕೂಡ ಅರ್ನ ಮಾಡ್ಬೋದು. ಅವ್ರನ್ನ ನೋಡ್ಕೊಳ್ಳೋದಾಗಿರ್ಬೋದು, ಅವ್ರಿಗೆ ಟೈಮ್ ಕರೆಕ್ಟಾಗಿ ಊಟ ಕೊಡೋದಾಗಿರ್ಬೋದು, ಕೆಲವ್ರಿಗೆ ಅಡ್ಗೆನೂ ಕೂಡ ಮಾಡ್ಕೊಡ್ಬೇಕಾಗುತ್ತೆ, ಅವ್ರಿಗೆ ಟ್ಯಾಬ್ಲೆಟ್ ಕೊಡೋದಾಗಿರ್ಬೋದು. ಅವ್ರನ್ನ ಫುಲ್ ಎ ಟು ಝೆಡ್ ನೋಡ್ಕೊಂಡ್ರೆ ಅವ್ರಿಗೆ ಒಂದಿಷ್ಟು ಅಂತ ಅಮೌಂಟ್ನ ಕೊಡ್ತಾರೆ. ಅದ್ರಲ್ಲೂ ಕೂಡ ನೀವು ಅರ್ನ ಮಾಡ್ಕೊಳ್ಬೋದು. ಈ ಬೆಂಗಳೂರು ಲೈಫಲ್ಲಂತೂ ಸುಮಾರು ಜನ ಆ ಥರ ಸಿಗ್ತಾರೆ. ಈ ಅಪಾರ್ಟ್ಮೆಂಟ್ಗಳಲ್ಲಂತೂ ತುಂಬಾ ಜನ ಸಿಗ್ತಾರೆ. ನನ್ಗೆ ಗೊತ್ತಿರೋ ಮಟ್ಟಕ್ಕೆ ಅವ್ರ ಮಕ್ಳುಗಳು ಔಟ್ ಆಫ್ ಕಂಟ್ರಿನಲ್ಲಿ ಇರೋದ್ರಿಂದ ಅವ್ರಿಗೆ ಈ ತರ ಫೆಸಿಲಿಟಿ ಬೇಕಾಗಿರುತ್ತೆ. ಈ ತರ ಫೆಸಿಲಿಟಿ ಅಂದ್ರೆ ಅವ್ರಿಗೆ ಹೆಲ್ಪಿಂಗ್ ಆಗಿ ಅವ್ರಿಗೆ ಸಹಾಯ ಮಾಡ್ತಾ ಅವ್ರಿಗೆ ಕಂಪನಿ ಕೊಡ್ತಾ ಇರುವಂತವ್ರು ಯಾರಾದ್ರೂ ಒಬ್ರು ಆ, ಸಿಕ್ಕಿದ್ರೆ ಸಾಕು ಅಂತ ಕಾಯ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ನೀವು ಆ ಕೆಲಸಕ್ಕೆ ಜಾಯಿನ್ ಆದ್ರೆ ನಿಮ್ಗೆ ಅದ್ರಲ್ಲೂ ಕೂಡ ಆ ಅರ್ನ್ ಮಾಡ್ಬೋದು. ಮಾರ್ಕೆಟ್ ನಲ್ಲಿ ಹೋಗಿ ಹೂವಗಳನ್ನ ತಂದು ಕಟ್ಟಿ ಬೇರೆಯವ್ರ ಮನೆಗೆ ಕೊಡೋದ್ರಿಂದ ಅದ್ರಲ್ಲೂ ಕೂಡ ಅರ್ನ ಮಾಡ್ಬೋದು. ನೋಡಿ, ಈ ರೀತಿ ಎಲ್ಲ ಎಷ್ಟೋ ಕೆಲ್ಸಗಳಿದೆ. ನಾವು ಹೌಸ್ ವೈಫ್ ಆಗಿರ್ತೀವಿ, ನಮ್ಗೆ ಕೆಲ್ಸಗಳಿಲ್ಲ ಕೆಲ್ಸಗಳಿಲ್ಲ ಅಂತ ತುಂಬಾ ಹೆಣ್ಮಕ್ಳುಗಳು ಟೆನ್ಷನ್ನ ತಗೊಂಡಿರ್ತಾರೆ. ಇದು ಆ ಟೆನ್ಷನ್ನೇ ಅಲ್ಲ, ನೀವು ತಲೆನ ಉಪಯೋಗಿಸಿ ಕೆಲ್ಸನ ಮಾಡ್ಬೇಕಷ್ಟೇನೆ. ಸೊ ಹಾಗಾಗಿ ಈ ನಾನು ಎಷ್ಟು ಹೇಳಿದ್ದೀನೋ ನಿಮ್ಗಿನ್ನೂ ನನ್ಗಿಂತ ಮೀರಿ ನಿಮ್ಗೆ ಕೆಲ್ಸಗಳು ಗೊತ್ತು, ಅರ್ನ್ ಮಾಡ್ಬೋದು ಅಂತ ಅಂದ್ರೆ ಖಂಡಿತವಾಗ್ಲೂ ನೀವು ಆ ಕೆಲ್ಸಗಳನ್ನ ಮಾಡಿ. ನೋಡಿದ್ರಲ್ಲ, ನಾನು ಇನ್ವೆಸ್ಟ್ಮೆಂಟ್ ಮಾಡೋದನ್ನ ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ನೀವು ಅರ್ನ್ ಮಾಡೋದನ್ನ ಕಲ್ತ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಸೊ ಅರ್ನ್ ಮಾಡ್ಬೇಕು ಅಂದ್ರೆ ಯಾವ ರೀತಿ ಎಲ್ಲ ಅರ್ನ್ ಮಾಡ್ಬೋದು ಅಂತ ನಿಮ್ಗೆ ಟಿಪ್ಸ್ಗಳನ್ನ ಕೊಟ್ಟಿದ್ದೀನಿ. ಸೊ ಆ ಟಿಪ್ಸ್ ನಿಮ್ಗೆ ಏನಾದ್ರೂ ಯೂಸ್ ಆದ್ರೆ ನಂಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮ್ಗೆ ಯಾವ ರೀತಿನಾದ್ರೂ ವಿಡಿಯೋ ಬೇಕು ಅಂದ್ರೂ ಕೂಡ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಮಾಡಿ. ನಾನು ಖಂಡಿತವಾಗ್ಲೂ ಆ ನಿಮ್ಗೆ ಯೂಸ್ ಆಗೋ ರೀತಿ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.